ನಮಸ್ಕಾರ, ಧ್ವನಿ ಸಮಾಚಾರಕ್ಕೆ ಸ್ವಾಗತ. ನಾನು ಶರತ್ ಬೇಕೂರು. ಮೊದಲಿಗೆ ಇವತ್ತಿನ ಮುಖ್ಯಾಂಶಗಳು. ಭಾರತಕ್ಕೆ ಅಂತಾರಾಷ್ಟ್ರೀಯ ನಯತಂತ್ರದ ವಿಜಯ. ಕತ್ತಾರ್ ಜೈಲಿನಿಂದ ಬಿಡುಗಡೆಯಾದ 8 ಮಾಜಿ ನಾವಿಕ ಸೇನಾನಿಗಳು. ಕ್ರಿಶ್ಚಿಯನ್ ಶಾಲೆಗಳನ್ನ ಬಹಿಷ್ಕರಿಸುವಂತೆ ಬಿಜೆಪಿ ಶಾಸಕ ಕರೆ. ನಾಪತ್ತೆಯಾಗಿದ್ದ ಬಾಲಕಿ ಪತ್ತೆ ಹಚ್ಚಿದ ಪತ್ರಕರ್ತರಿಗೆ ಸ್ಪೀಕರ್ ಖಾದರ್ರಿಂದ ಸನ್ಮಾನ. ಶತಕ ಸಿಡಿಸಿ ರೋಹಿತ್ ಶರ್ಮಾರ ದಾಖಲೆ ಸರಿಗಟ್ಟಿದ ಗ್ಲೆನ್ ಮ್ಯಾಕ್ಸ್ವೆಲ್. ಗೂಢಚಾರ ಆರೋಪದಲ್ಲಿ ಮರಣದಂಡನೆಗೆ ಗುರಿಯಾಗಿದ್ದ ಮಲಯಾಳಿ ಸೇರಿ 8 ಮಂದಿ ಮಾಜಿ ನಾವಿಕ ಸೇನಾನಿಗಳನ್ನ ಕತ್ತರ್ ಬಿಡುಗಡೆಗೊಳಿಸಿದೆ. ಈಗಾಗಲೇ 7 ಮಂದಿ ಭಾರತವನ್ನ ತಲುಪಿದ್ದಾರೆ. ಇವರನ್ನ 2022ರಲ್ಲಿ ಕತ್ತರ್ನಲ್ಲಿ ಗೂಢಚಾರ ಆರೋಪ ಹೊರಿಸಿ ಬಂಧನಗೊಳಿಸಲಾಗಿತ್ತು. ಕಡಲತಡಿ ಮಂಗಳೂರಿನ ಸೆಂಟ್ ಗೋರಾಸ್ ಶಾಲೆಯ ಶಿಕ್ಷಕರೊಬ್ಬರು ಹಿಂದೂ ಧರ್ಮದ ವಿರುದ್ಧ ಅವಹೇಳನಕಾರಿ ಹೇಳಿಕೆ ನೀಡಿದ್ದಾರೆ ಎಂದು ಆರೋಪಿಸಿ ಮಂಗಳೂರು ದಕ್ಷಿಣ ಪೊಲೀಸ್ ಠಾಣೆಯಲ್ಲಿ ಭಾನುವಾರ ದೂರು ದಾಖಲಾಗಿದೆ. ಶಾಲೆಯ ಮಕ್ಕಳನ್ನ ಕ್ರಿಶ್ಚಿಯನ್ ಧರ್ಮಕ್ಕೆ ಪರಿವರ್ತಿಸುವಂತೆ ಉದ್ದೇಶದಿಂದ ಶಿಕ್ಷಕ ಹಿಂದೂ ಧರ್ಮದ ಬಗ್ಗೆ ಕಳಪೆಯಾಗಿ ಮಾತನಾಡಿದ್ದಾರೆ ಎಂದು ಆರೋಪಿಸಲಾಗಿದೆ. ಶಾಲೆಯ ವಿದ್ಯಾರ್ಥಿಯ ಪೋಷಕರು ದೂರು ದಾಖಲಿಸಿದ್ದಾರೆ. ಶಿಕ್ಷಕಿ ಹಾಗೂ ಶಾಲೆಯ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳುವಂತೆ ದೂರಿನಲ್ಲಿ ಕೋರಲಾಗಿದೆ. ಬಿಜೆಪಿ ಶಾಸಕ ವೈ ಭರತ್ ಶೆಟ್ಟಿ ಹಿಂದೂಗಳು ತಮ್ಮ ಮಕ್ಕಳನ್ನ ಕ್ರಿಶ್ಚಿಯನ್ ಮಿಷನರಿಗಳು ನಡೆಸುವ ಶಾಲೆಗಳಿಗೆ ಸೇರಿಸುವುದನ್ನ ತಡೆಯಬೇಕು ಎಂದು ಕರೆ ನೀಡಿದ್ದಾರೆ. ಕ್ರಿಶ್ಚಿಯನ್ ಮಿಷನರಿ ಶಾಲೆಯಲ್ಲಿ ಹಿಂದೂ ವಿರೋಧಿ ಭಾವನೆಗಳು ವ್ಯಕ್ತವಾಗುತ್ತಿರುವುದು ಇದೇ ಮೊದಲಲ್ಲ ಎಂದು ಅವರು ಹೇಳಿಕೆಯಲ್ಲಿ ತಿಳಿಸಿದ್ದಾರೆ. ನಾಪತ್ತೆಯಾಗಿದ್ದ ಬಾಲಕಿಯನ್ನ ಗಂಟೆಯೊಳಗೆ ಪತ್ತೆ ಹಚ್ಚಲು ಸಹಕರಿಸಿದ ಮಂಗಳೂರಿನ 3 ಪತ್ರಕರ್ತರನ್ನ ವಿಧಾನಸಭಾ ಸ್ಪೀಕರ್ ಯುಟಿ ಖಾದರ್ ಅವರು ಶನಿವಾರ ಸುಬ್ರಹ್ಮಣ್ಯ ಸಮೀಪದ ಕೊಲ್ಲಮೊಗ್ರದಲ್ಲಿ ಜರುಗಿದ ಪತ್ರಕರ್ತರ 5ನೇ ಗ್ರಾಮ ವಾಸ್ತವ್ಯದಲ್ಲಿ ಸನ್ಮಾನಿಸಿದರು. ಸುಳ್ಯದ ಸರ್ಕಾರಿ ಪ್ರಾಥಮಿಕ ಶಾಲೆ ಬಂಗ್ಲಗುಡ್ಡೆ ಸುಳ್ಯದಲ್ಲಿ ನಡೆದ ಪತ್ರಕರ್ತರ 5ನೇ ಗ್ರಾಮ ವಾಸ್ತವ್ಯದಲ್ಲಿ ಭಾಗವಹಿಸಿದ ಸ್ಪೀಕರ್ ಯುಟಿ ಖಾದರ್ ಅವರು ದಕ್ಷಿಣ kannada ಜಿಲ್ಲಾ ಕಾರ್ಯನಿರತ ಪತ್ರಕರ್ತರಾದ ಶಶಿ ಬೆಳ್ಳಾಯೂರ್, ಮೋಹನ್ ಕುತ್ತಾರ್ ಹಾಗೂ ಗಿರೀಶ್ ಮಳಲಿ ಅವರನ್ನ ಸನ್ಮಾನಿಸಿದರು. ಜೋಯಿಡಾಕ್ಕೆ ಜಾರಣಕ್ಕೆ ಹೊರಟಿದ್ದ ಮಂಗಳೂರಿನ ಪತ್ರಕರ್ತರು ಮುಲ್ಕಿ ಬಸ್ ಸ್ಟ್ಯಾಂಡ್ನಲ್ಲಿ ನಿಂತಿದ್ದಾಗ ಮಗಳು ನಾಪತ್ತೆಯಾಗಿದ್ದಾರೆ ಎಂದು ಬಾಗಲಕೋಟೆ ಮೂಲದ ಕೂಲಿ ಕಾರ್ಮಿಕರೊಬ್ಬರು ಸಾರ್ವಜನಿಕರಲ್ಲಿ ಗೋಗರೆದು ಕಣ್ಣೀರು ಹಾಕುತ್ತಿದ್ದರು. ಇದನ್ನು ಗಮನಿಸಿದ ಪತ್ರಕರ್ತರು ಪ್ರಕರಣದ ಗಂಭೀರತೆ ಅರಿತು ಬಾಲಕಿ ಕೆಎಸ್ಆರ್ಟಿಸಿ ಬಸ್ನಲ್ಲಿ ತೆರಳುವ ಸುಳುವಿನ ಆಧಾರದಲ್ಲಿ ಉಡುಪಿ ಎಸ್ಪಿ ಡಾಕ್ಟರ್ ಅರುಣ್ ಕೆ ಅವರ ಸಹಕಾರದಲ್ಲಿ ಉಡುಪಿ ಸಮೀಪ ಬಾಲಕಿಯನ್ನ ಗಂಟೆಯೊಳಗೆ ಪತ್ತೆ ಹಚ್ಚಲು ನೆರವಾಗಿದ್ದರು. ಬಳಿಕ ಬಾಲಕಿಯ ಹೆತ್ತವರು ತಮ್ಮ ಕಾರಲ್ಲಿ ಕರೆದೊಯ್ದು ಉಡುಪಿ ಸರ್ಕಾರಿ ಬಸ್ ನಿಲ್ದಾಣದಲ್ಲಿ ಬಾಲಕಿಯನ್ನ ಅವರ ವಶಕ್ಕೆ ಒಪ್ಪಿಸಿದ್ದರು. ಈ ಕ್ರಮಕ್ಕೆ Udupi KSRTC controller Ram, Udupi SP doctor Arun ಶ್ಲಾಘನೆ ವ್ಯಕ್ತಪಡಿಸಿದ್ದರು. ತ್ರಿಪುಣಿತರದಲ್ಲಿ ಇಂದು ಬೆಳಗ್ಗೆ ಸುಡುಮದ್ದು ಮಾರಾಟ ಮಳಿಗೆಗೆ ಬೆಂಕಿ ತಗುಲಿ ಅಪಾರ ನಾಶ ಉಂಟಾಗಿದೆ. ಮೊದಲಿಗೆ ಇದು ಬಾಂಬ್ ಸ್ಫೋಟ ಎಂದು ಪ್ರಚಾರ ಪಟ್ಟಿದ್ದಾದರೂ ನಂತರ ಸಿಡಿಮದ್ದು ಮಾರಾಟ ಮಳಿಗೆಯಿಂದ ಈ ಸ್ಫೋಟಗೊಂಡಿದೆ ಎಂದು ತಿಳಿದು ಬಂದಿದೆ. ಅನುವಾದಕ್ಕಿಂತ ಅಧಿಕ ಸಿಡಿಮದ್ದು ದಾಸ್ತಾನು ಮಾಡಿರುವ ಶಂಕೆ ಕೂಡ ವ್ಯಕ್ತವಾಗುತ್ತಿದೆ. ಸಮೀಪದ 6 ಮನೆಗಳಿಗೆ ಹಾನಿ ಸಂಭವಿಸಿದ್ದು, ಮೂವರ ಸ್ಥಿತಿ ಚಿಂತಾಜನಕವಾಗಿದ್ದು, ಹಲವರಿಗೆ ಸಣ್ಣ ಪುಟ್ಟ ಗಾಯಗಳಾಗಿವೆ ಎಂದು ತಿಳಿದು ಬಂದಿದೆ. ಎಲ್ಡಿಎಫ್ ಜನಕೀಯ ಪ್ರತಿಭಟನೆಯನ್ನ ಸಿಪಿಐಎಂ ಜಿಲ್ಲಾ ಸಮಿತಿ ಹಾಗೂ ಪುತ್ತಿಗೆ ಪಂಚಾಯತ್ ಅಧ್ಯಕ್ಷರಾದ ಡಿ ಸುಬ್ಬಣ್ಣ ಆಳ್ವ ಉದ್ಘಾಟಿಸಿ ಮಾತನಾಡಿದರು. ಸಿಪಿಐಎಂ ಮಂಜೇಶ್ವರ ಲೋಕಲ್ ಕಾರ್ಯದರ್ಶಿ ಕರುಣಾಕರ ಶೆಟ್ಟಿ ಅಧ್ಯಕ್ಷತೆ ವಹಿಸಿದರು. ಕಾಂಗ್ರೆಸ್ ಎಸ್ ನೇತಾರ ಮನೋಜ್ ಕುಮಾರ್, ಸಿಪಿಐಎಂ ಮಂಜೇಶ್ವರದ ಏರಿಯಾ ಸಮಿತಿ ಸದಸ್ಯ ಕೆ ಕಮಲಾಕ್ಷ, ಸಿಪಿಐ ಮಂಜೇಶ್ವರ ಲೋಕಲ್ ಕಾರ್ಯದರ್ಶಿ ಶ್ರೀಧರ್ ಆರ್ಕೆ ಮೊದಲಾದವರು ಉಪಸ್ಥಿತರಿದ್ದರು. ಶನಿವಾರ ಗೋವಿಂದ ಪೈ ಸ್ಮಾರಕ ಗಿಡಿವಿಂಡುವಿನಲ್ಲಿ ಕೆಡ್ಡಸದ ಪುರ್ಲು ತಿರ್ಲು ಕಾರ್ಯಕ್ರಮವು ಬಹು ವಿಜೃಂಭಣೆಯಿಂದ ನಡೆಯಿತು. ಕಾರ್ಯಕ್ರಮವನ್ನ ಮಂಜೇಶ್ವರ ಗ್ರಾಮ ಪಂಚಾಯತ್ ಅಧ್ಯಕ್ಷೆ ಶ್ರೀಮತಿ ಜೀನ್ ಲವೀನಾ ಮೊಂತೇರೋ ಉದ್ಘಾಟಿಸಿ ಪ್ರಪ್ರಥಮ ಬಾರಿಗೆ ತುಳುವಿನಲ್ಲಿ ಭಾಷಣ ಮಾಡುತ್ತಿದ್ದೇನೆ ಎಂದು ಸಂತಸ ವ್ಯಕ್ತಪಡಿಸಿದರು. ಕೆಡ್ಡಸ ಆಚರಣೆ ಮತ್ತು ಅದರ ಉದ್ದೇಶದ ಬಗ್ಗೆ, ಕೆಡ್ಡಸದ ಪೊರ್ಲು ತಿರ್ಲು ಬಗ್ಗೆ ವಿನೋದ ಪ್ರಸಾದ್ ರೈ ಕಾರಿಂಜ, tulu ವಿಕಿಪೀಡಿಯಾ ಬರಹಗಾರ್ತಿ ಮಾತನಾಡಿದರು. ನಮ್ಮ ಹಿರಿಯರು ಕೆಡ್ಡಸವನ್ನ ಹೇಗೆ ಮತ್ತು ಏಕೆ ಆಚರಿಸುತ್ತಿದ್ದರು ಎಂಬುದನ್ನ ತಿಳಿಸಿದರು. ಇಂದು ನಾವು ಬೇಸಾಯದಿಂದ ದೂರವಾದಂತೆ ನಮ್ಮ ಆಚರಣೆಗಳು ಮೂಲೆಗುಂಪಾಗುತ್ತಾ ಬರುವುದರೊಂದಿಗೆ ಪ್ರಕೃತಿಯ ವಿನಾಶವೂ ಆಗುತ್ತಾ ಇದೆ. ಇದರಿಂದ ನಮ್ಮ ಜೀವನ ಅಧೋಗತಿ ಸರಿಯುತ್ತಿದೆ. ನಾವು ನಮ್ಮ ಹಿರಿಯರ ಆಚರಣೆಗಳ ಒಳತಿರುಳನ್ನ ಅರಿತು ಮುಂದಿನ ಪೀಳಿಗೆಗೆ ತಿಳಿಸುವ ಕೆಲಸ ಮಾಡಬೇಕಿದೆ ಎಂದರು. ಸಭಾ ಕಾರ್ಯಕ್ರಮದ ಉದ್ಘಾಟನೆಯನ್ನ ಮಾಡಿದ ಮಂಜೇಶ್ವರದ ಶಾಸಕರಾದ ಎಕೆಎಂ ಅಶ್ರಫ್ ಮಾತನಾಡಿ, tulu ಭಾಷೆಯನ್ನ 8ನೇ ಪರಿಚ್ಛೇದದಲ್ಲಿ ಸೇರಿಸಲು ಹಾಗೂ ಕೇರಳದ ಅಧಿಕೃತ ಭಾಷೆಯ ಸ್ಥಾನಮಾನಕ್ಕೆ ನಿಮ್ಮ ಹೋರಾಟದ ಜೊತೆ ನಮ್ಮ ಪ್ರಯತ್ನ ನಡೆಯುತ್ತಾ ಇದೆ ಎಂದರು. ಹಾಗೂ ವಿಧಾನಸಭೆಯಲ್ಲಿ ತುಳುವಿನ ಬಗ್ಗೆ ಸ್ವರವೆತ್ತುವ ಭರವಸೆಯನ್ನ ನೀಡಿದರು. ಉಮೇಶ್ ಶಿರಿಯ ಬರೆದಂತಹ tulu ಕವನ ಸಂಕಲನ ದಾರೆಗೆದ ಕೂಟ ಕೃತಿಯನ್ನ ಲೈಬ್ರರಿ ಕೌನ್ಸಿಲ್ನ ಕಾರ್ಯದರ್ಶಿ ಶ್ರೀ ಕಮಲಾಕ್ಷ ಡಿ ಅವರು ಲೋಕಾರ್ಪಣೆ ಮಾಡಿದರು. ಒಂದು ಕಾಲದಲ್ಲಿ tulu ನಾಟಕ ಕಲಾವಿದನಾಗಿ ಹೆಸರು ಮಾಡಿದ ಅವರು tulu ಕೃತಿಯನ್ನ ಲೋಕಾರ್ಪಣೆ ಮಾಡಿದುದು ಹೆಮ್ಮೆ ತಂದಿದೆ ಎಂದರು. ನಮ್ಮ ಮಾತೃಭಾಷೆ ತುಳುವಿನಲ್ಲಿ ಇನ್ನಷ್ಟು ಕೃತಿಗಳು ಬರಲಿ ಎಂದು ಶುಭ ಹಾರೈಸಿದರು. ಇನ್ನೋರ್ವ ಮುಖ್ಯ ಅತಿಥಿಗಳಾದ ಶ್ರೀ ಕಿರಣ್ ತುಳುವ, ಕಾರ್ಯದರ್ಶಿ ಜೈ ತುಳುನಾಡು ರಿಜಿಸ್ಟರ್ಡ್ ಸಂಘಟನೆಯ ಕೇಂದ್ರ ಸಮಿತಿ ಇವರು ಶುಭ ಹಾರೈಸಿದರು. ಲೇಖಕ ಉಮೇಶ್ ಶಿರಿಯಾ ಅವರನ್ನ ಜೈ ತುಳುನಾಡು ವತಿಯಿಂದ ಸನ್ಮಾನಿಸಲಾಯಿತು. ಜೈ ತುಳುನಾಡು ಕಾಸರಗೋಡು ಸಮಿತಿಯ ಅಧ್ಯಕ್ಷೆ ಶ್ರೀಮತಿ ಕುಶಾಲಾಕ್ಷಿ ವಿ ಕಣ್ವತೀರ್ಥ ಅವರು ಕೆಡ್ಡಸದ ಪ್ರಾತ್ಯಕ್ಷಿಕೆಯನ್ನ ನಡೆಸಿಕೊಟ್ಟರು. ಉಮೇಶ್ ಸಾಲಿಯಾನ್, ಕಾರ್ಯದರ್ಶಿ ಗೋವಿಂದ ಪೈ ಸ್ಮಾರಕ ಸಮಿತಿಯವರು ಅಧ್ಯಕ್ಷೀಯ ಭಾಷಣದಲ್ಲಿ ತುಳುನಾಡಿನ ಸಂಸ್ಕೃತಿ ಆಚರಣೆಗಳನ್ನು ಉಳಿಸಿ ಬೆಳೆಸುವ ನಿಟ್ಟಿನಲ್ಲಿ ಜೈ ತುಳುನಾಡು ಸಂಘಟನೆಯ ಕೆಲಸ ಮೆಚ್ಚುವಂತದ್ದು. ಗೋವಿಂದ ಪೈ ಸ್ಮಾರಕ ಸಮಿತಿ ಕಡೆಯಿಂದ ನಿಮ್ಮ ಯಾವುದೇ ಕಾರ್ಯಕ್ರಮಕ್ಕೂ ನಮ್ಮ ಸಂಪೂರ್ಣ ಸಹಕಾರವಿದೆ ಎಂದರು. ಉಮೇಶ್ ಶಿರಿಯ, ರಮೇಶ್ ಅಟ್ಟೆಗೋಡಿ, ಪ್ರವೀಶ್ ಕುಲಾರ್ ರವರು ದಾರೆಗೆದ ಕೂಟ ಕೃತಿಯ ಕವನಗಳನ್ನು ವಾಚಿಸಿದರು. ಕುಮಾರಿ ಸನ್ನಿಧಿ ಮತ್ತು ಮಾಸ್ಟರ್ ಸಾನ್ವಿತ್ ಪ್ರಾರ್ಥನೆಗೈದರು. ಜೈ ತುಳುನಾಡಿನ ಉಪಾಧ್ಯಕ್ಷ ಕಾರ್ತಿಕ್ ಸ್ವಾಗತಿಸಿ ಕುಶಾಲಾಕ್ಷಿ ಬಿ ಕಣ್ವತೀರ್ಥ ವಂದಿಸಿದರು. ಸಂಘಟನೆಯ ಕಾರ್ಯದರ್ಶಿ ಜಗನ್ನಾಥ ಬದಿಯಡಕ ಕಾರ್ಯಕ್ರಮದ ಉಸ್ತುವಾರಿ ವಹಿಸಿದ್ದರು. ಹರಿಕಾಂತ್ ಕಾಸರಗೋಡು ನಿರೂಪಿಸಿ ದೇವಿ ಪ್ರಸಾದ್, ಪವಿತ್ರ ಮಾಡ, ರಾಜಶ್ರೀ ತಲಪಾಡಿ, ಚಿರಶ್ರೀ ದೇರಳಕಟ್ಟೆ, ವಿನಯ್ ತುಳುವ ಮಂಗಳೂರು ಸಹಕರಿಸಿದರು. ಕಾರ್ಯಕ್ರಮದಲ್ಲಿ ಕುಟುಂಬಶ್ರೀ ಸದಸ್ಯರು ಹಾಗೂ ಶಾಲಾ ಮಕ್ಕಳು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿದ್ದರು. ಫೆಬ್ರವರಿ 14ರಂದು ಸೌದಿಗೆ ತೆರಳಬೇಕಿದ್ದ ಯುವಕನೋರ್ವ ರೈಲು ಡಿಕ್ಕಿ ಹೊಡೆದು ಸಾವನ್ನಪ್ಪಿರುವ ಘಟನೆ ಉಳ್ಳಾಲ ಪೊಲೀಸ್ ಠಾಣಾ ವ್ಯಾಪ್ತಿಯ ಸಂಕೊಳಿಗೆ ರೈಲ್ವೆ ಹಳಿಯಲ್ಲಿ ನಿನ್ನೆ ತಡರಾತ್ರಿ ವೇಳೆ ಸಂಭವಿಸಿದೆ. ಉಚ್ಚಿಲ ರೈಲ್ವೆ ಗೇಟ್ ಸಮೀಪದ ಹಸೈನಾರ್ ಎಂಬುವರ ಪುತ್ರ ಜಾಫರ್ ಮೃತರು. ಕೆಪಿಸಿಸಿ ನಡೆಸುವ ಸವರನ್ನಾಗಿ ಆಂದೋಲನೆ ಯಾತ್ರೆಯ ಅಂಗವಾಗಿ ವಿವಿಧ ವಲಯಗಳಲ್ಲಿ ಸಂಕಷ್ಟ ಎದುರಿಸಿರುವವರನ್ನ ಪಾಲ್ಗೊಳಿಸಿ ಶನಿವಾರದಂದು ಕಾಸರಗೋಡು ಮುನಿಸಿಪಲ್ ಕಾನ್ಫರೆನ್ಸ್ ಹಾಲ್ನಲ್ಲಿ ಚರ್ಚಾ ಸಭೆ ನಡೆಸಲಾಯಿತು. ಕೆಪಿಸಿಸಿ ಅಧ್ಯಕ್ಷ ಕೆ ಸುಧಾಕರನ್, ವಿಪಕ್ಷ ನೇತಾರ ವಿಡಿ ಸತೀಶನ್ ನೇತೃತ್ವ ನೀಡಿದರು. ರಾಜ್ಯ ಸರ್ಕಾರದ ನವಕೇರಳ ಸಭೆಯಲ್ಲಿ ಗಣ್ಯ ಪೌರರನ್ನ ಪಾಲ್ಗೊಳಿಸಿ ನಡೆಸಿದ ಚರ್ಚೆಯ ರೀತಿಯಲ್ಲಿ ಜನಪರ ಚರ್ಚಾ ಸಭೆ ನಡೆಸಲಾಯಿತು. ಎಂಡೋಸಲ್ಫಾನ್ ಸಂತ್ರಸ್ತರು, ಅಡಿಕೆ ಕೃಷಿಕರು, ವನ್ಯಜೀವಿ ಉಪಟಳ ಎದುರಿಸುವವರು, ಸಾಮಾಜಿಕ ಸುರಕ್ಷಾ ಪಿಂಚಣಿ ಲಭಿಸದೆ ಸಂಕಷ್ಟ ಎದುರಿಸುವವರು ಸಹಿತ ಹಲವು ಮಂದಿ ಪಾಲ್ಗೊಂಡರು. ಇವರ ದೂರುಗಳನ್ನ ನೇತಾರರು ಆಲಿಸಿ ಪರಿಹರಿಸಲಿರುವ ಕ್ರಮ ಕೈಗೊಳ್ಳಲಿದ್ದಾರೆ.
ಕೆಎಸ್ಆರ್ಟಿಸಿ ಬಸ್ ಡಿಕ್ಕಿಯಾಗಿ ದ್ವಿಚಕ್ರ ವಾಹನ ಸವಾರ ಮೃತಪಟ್ಟ ಘಟನೆ ರಾಷ್ಟ್ರೀಯ ಹೆದ್ದಾರಿಯ ಅಡ್ಯಾರ್ ಸಮೀಪದ ಅರ್ಕುಳ ದ್ವಾರದ ಬಳಿ ಭಾನುವಾರ ಬೆಳಗ್ಗೆ ಸಂಭವಿಸಿದೆ. ಸ್ಥಳೀಯ ನಿವಾಸಿ ಚರಣ್ ರಾಜ್ ಮೃತಪಟ್ಟವರು. ಯೋನ ನಿದ್ರಾಸನ ಭಂಗಿಯಲ್ಲಿ ಸತತವಾಗಿ 18 ನಿಮಿಷ 56 ಸೆಕೆಂಡುಗಳ ಕಾಲ ಇದ್ದು, ಹಿಂದೆ ಇದ್ದ 6 ನಿಮಿಷದ ದಾಖಲೆಯನ್ನ ಮುರಿದು ಇಂಡಿಯಾ ಬುಕ್ ಆಫ್ ರೆಕಾರ್ಡ್ನಲ್ಲಿ ಉಪ್ಪಿನಂಗಡಿಯ ಅದಿತಿ ಆರ್ ರೈ ಅವರು ಹೊಸ ದಾಖಲೆ ಸೃಷ್ಟಿಸಿದ್ದಾರೆ. ಅಂತಾರಾಷ್ಟ್ರೀಯ ಪಂದ್ಯದಲ್ಲಿ ಅಧಿಕ ಶತಕ ಸಿಡಿಸಿದ ಆಟಗಾರ ಪಟ್ಟಿಯಲ್ಲಿ ರೋಹಿತ್ ಶರ್ಮಾ ಅವರನ್ನ ಸಿಡಿಲಬ್ಬರದ ಶತಕ ಸಿಡಿಸಿ ಮ್ಯಾಕ್ಸ್ವೆಲ್ ಹಿಂದಿಕ್ಕಿದ್ದಾರೆ. ಆಸ್ಟ್ರೇಲಿಯಾದ ಸ್ಟಾರ್ ಆಲ್ರೌಂಡರ್ ಗ್ಲೆನ್ ಮ್ಯಾಕ್ಸ್ವೆಲ್ ತಮ್ಮ 100ನೇ ಅಂತಾರಾಷ್ಟ್ರೀಯ T20 ಪಂದ್ಯದಲ್ಲಿ 47 ಎಸೆತಗಳಲ್ಲಿ ಶತಕ ಸಿಡಿಸಿ ಭಾರತದ ನಾಯಕ ರೋಹಿತ್ ಶರ್ಮಾ ಅವರ ಮಹತ್ತರ ದಾಖಲೆಯನ್ನ ಸರಿಗಟ್ಟಿದ್ದಾರೆ. ನಂಬಿಕೆ ಇರಬೇಕು, ಆದರೆ ಅಂಧವಾದ ನಂಬಿಕೆಯಲ್ಲ. ಅಂಧವಾದ ನಂಬಿಕೆ ನಮ್ಮನ್ನ ಅಂಧಕಾರಕ್ಕೆ ತಳ್ಳುತ್ತದೆ. ಇಂಥ ನಂಬಿಕೆ ನಮ್ಮ ಒಳಿತನ್ನು ಕೂಡ ಆಲೋಚಿಸುವ ಶಕ್ತಿಯನ್ನ ಕಳೆದುಕೊಳ್ಳುವಂತೆ ಮಾಡುತ್ತದೆ. ಅಂತಹದ್ದೊಂದು ವಿಡಿಯೋ ಇಂದಿನ ವೈರಲ್ ಸೆಗ್ಮೆಂಟ್ನಲ್ಲಿ. ಇದರೊಂದಿಗೆ ಇಂದಿನ ಸಮಾಚಾರವನ್ನ ಮುಕ್ತಾಯಗೊಳಿಸ್ತಾ ಇದ್ದೇನೆ. ನಿರಂತರ ಸುದ್ದಿಗಾಗಿ ವೀಕ್ಷಿಸಿ ನಿಮ್ಮ ಧ್ವನಿ ಮೀಡಿಯಾ.
ನಿಮ್ಮ ನೆಚ್ಚಿನ ಧ್ವನಿ ಮೀಡಿಯಾ ಆ್ಯಪ್ ಇದೀಗ ಗೂಗಲ್ ಪ್ಲೇಸ್ಟೋರ್ನಲ್ಲಿ ಲಭ್ಯವಿದೆ. ಗೂಗಲ್ ಪ್ಲೇಸ್ಟೋರಿಗೆ ಹೋಗಿ ಧ್ವನಿ ಮೀಡಿಯಾ ಅಂತ ಟೈಪ್ ಮಾಡಿ ಉಚಿತವಾಗಿ ಡೌನ್ಲೋಡ್ ಮಾಡಿಕೊಳ್ಳಿ. ನಿಮ್ಮ ನೆಚ್ಚಿನ ಎಲ್ಲ ಕಾರ್ಯಕ್ರಮಗಳನ್ನು ತಪ್ಪದೇ ವೀಕ್ಷಿಸಿ. ಯೂಟ್ಯೂಬ್ನಲ್ಲಿ ಧ್ವನಿ ಮೀಡಿಯಾ ಅಂತ ಟೈಪ್ ಮಾಡಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧ್ವನಿ ಮೀಡಿಯಾವನ್ನ ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಹಾಗೂ ಟ್ವಿಟರ್ಗಳಲ್ಲೂ ವೀಕ್ಷಿಸಬಹುದಾಗಿದೆ. ಧ್ವನಿ ಮೀಡಿಯಾ, ನಿಮ್ಮ ಧ್ವನಿಗೆ ನಮ್ಮ ಧ್ವನಿ.